ಎರಡು ಸಂಖ್ಯೆಗಳ ವ್ಯತ್ಯಾಸ 26 ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ, ಅವುಗಳನ್ನು ಕಂಡುಹಿಡಿಯಿರಿ. ಇದನ್ನು ನಾವು ಸಾಲ್ವ್ ಮಾಡೋಣ. ಒಂದು ಸಂಖ್ಯೆ x ಆಗಿರಲಿ, ಇನ್ನೊಂದು ಸಂಖ್ಯೆ y ಆಗಿರಲಿ ಅಂತ ಅನ್ಕೋಣ. ಹಾಗಾದರೆ ಮೊದಲನೇ ಕಂಡೀಷನ್, ಎರಡು ಸಂಖ್ಯೆಗಳ ವ್ಯತ್ಯಾಸ 26 ಅಂದರೆ ಅವೆರಡರ ವ್ಯತ್ಯಾಸ 26 ಆಗಿರುತ್ತೆ. ಇದನ್ನು ಈಕ್ವೇಷನ್ 1 ಅಂತ ಕರೆಯೋಣ. ಹಾಗೆ ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ ಅಂದರೆ x is equal to 3y, ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ ಮೂರರಷ್ಟಿದೆ ಅಂತ ಕೊಟ್ಟಿದ್ದಾನೆ. ಇದನ್ನು ಈಕ್ವೇಷನ್ 2 ಅಂತ ಕರೆಯೋಣ. ಅಥವಾ x minus 3y is equal to 0, ಇದನ್ನು ಈಕ್ವೇಷನ್ 2 ಅಂತ ಕರೆಯೋಣ, ಅಥವಾ 3, ಈಕ್ವೇಷನ್ 3 ಅಂತ ಕರೆಯೋಣ. ಈಗ ಈಕ್ವೇಷನ್ 2ನ್ನು ಒಂದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎಕ್ಸ್ಗೆ 3y minus y is equal to 26. ಹಾಗಾದರೆ 2y is equal to 26, y is equal to 76 by 2, y is equal to 2 1 2 13 y 13. ಹಾಗಾದರೆ y 13 ಆದರೆ x is equal to 3 into 13. ಯಾವುದು ಈಕ್ವೇಷನ್ 2ಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದಾಗ x is equal to 13 ಮೂರಲೆ 39. ಹಾಗಾದರೆ ಎರಡು ಸಂಖ್ಯೆಗಳು 13 ಮತ್ತು 39 ಆಗಿವೆ.